ಹಾಯ್, ಹೆಲೋ, ನಮಸ್ಕಾರ ಎಲ್ರಿಗೂ. Welcome back to my YouTube channel. 1997 August 24ರಂದು ಗದಗ ನೂತನ ಜಿಲ್ಲೆಯಾಗಿ ಉದಯವಾಗತ್ತೆ. ಪ್ರಾಚೀನ ಕಾಲದಿಂದಲೂ ಕಲೆ, ಸಾಹಿತ್ಯ, ಸಂಸ್ಕೃತಿ, ಆಧ್ಯಾತ್ಮ ಹಾಗೂ ಔದ್ಯೋಗಿಕ ಕ್ಷೇತ್ರಗಳಲ್ಲಿ ತನ್ನದೇ ಆದ ವಿಶಿಷ್ಟ ಸ್ಥಾನವನ್ನು ಪಡೆದುಕೊಂಡಿದೆ. ಮನಮೋಹಕ ಶಿಲ್ಪಕಲೆಗಳನ್ನೊಳಗೊಂಡಂತಹ ದೇವಾಲಯಗಳು, ಬಸದಿಗಳು, ಪ್ರಾಚೀನ ಸ್ಮಾರಕಗಳು, ಶ್ರೇಷ್ಠ ಸಾಹಿತ್ಯ ರಚಿಸಿದ ಖ್ಯಾತ ಕವಿಗಳು, ಬರಹಗಾರರು, ನಟ ನಿರ್ದೇಶಕರು, ಆಧ್ಯಾತ್ಮ ಜಿಜ್ಞಾಸುಗಳು, ಸಮಾಜ ಸುಧಾರಕರು, ಜನರನ್ನು ಸನ್ಮಾರ್ಗದಲ್ಲಿ ನಡೆಸುವ ಧರ್ಮಾಧಿಕಾರಿಗಳಿಂದ ಈ ಜಿಲ್ಲೆಯ ಆಂತರಿಕ ಸಂಪತ್ತು ಅದ್ವಿತೀಯವೆನಿಸಿದೆ. ತಮಸೋಮ ಜ್ಯೋತಿರ್ಗಮಯ. ತಾವು ಸ್ವತಃ ಕುರುಡರಾಗಿದ್ದರೂ ಅನೇಕ ಅಂಧರ ಬದುಕಿಗೆ ಬೆಳಕಾದವರು ಪಂಡಿತ ಪಂಚಾಕ್ಷರಿ ಗವಾಯಿಗಳವರು ಹಾಗೂ ಆಸ್ಥಾನ ಸಂಗೀತ ವಿದ್ವಾನ್ ಡಾಕ್ಟರ್ ಪಂಡಿತ ಪುಟ್ಟರಾಜ ಕವಿ ಗವಾಯಿಗಳವರು. ಶ್ರೀ ವೀರೇಶ್ವರ ಪುಣ್ಯಾಶ್ರಮವೆಂದೇ ಖ್ಯಾತವಾದ ಗವಾಯಿಗಳ ಆಶ್ರಮ ಸಹಸ್ರಾರು ಅಂಧ ಹಾಗೂ ನಿರ್ಗತಿಕರಿಗೆ ಅನ್ನ, ಅರಿವೆ, ಅರಿವು, ಆಶ್ರಯ ಒದಗಿಸಿ ಸಲುಹಿದೆ. ಅಷ್ಟೇ ಅಲ್ಲ, ಕವಿ ಕುಮಾರವ್ಯಾಸರ ಕರ್ಮಭೂಮಿ, ಕವಿ ಚಾಮರಸರ ಜನ್ಮಭೂಮಿ ಈ ಗದಗ ಜಿಲ್ಲೆ. ಅಲ್ಲದೆ ರೋಣ ತಾಲೂಕಿನ ಸವಡಿ ಗ್ರಾಮದ ದುರ್ಗಸಿಂಹ, ಮುಳಗುಂದದ ನಯಸೇನ, ಮಲ್ಲಿಸೇನ, ಮಲ್ಲರಾಯ, ದಾನಪ್ರಿಯ, ನರಗುಂದದ ಶ್ರೀಧರಾಚಾರ್ಯ ಮುಂತಾದ ಕವಿ ಕೋಗಿಲೆಗಳ ಪುಣ್ಯಧಾಮವಿದು. ಇನ್ನು ಶಿಲ್ಪಕಲಾ ವಾಸ್ತುಶಿಲ್ಪಕ್ಕೆ ಬಂದರೆ ಕಲ್ಯಾಣಿ ಚಾಳುಕ್ಯ, ಹೊಯ್ಸಳ, ವಿಜಯನಗರ ಶೈಲಿಯ ಪ್ರಾಚೀನ ದೇವಾಲಯಗಳನ್ನು ಕಾಣ್ಬೋದು ಇಲ್ಲಿ. ಉತ್ತರ ಗಡಿಯಲ್ಲಿ ಮಲಪ್ರಭಾ ಮತ್ತು ದಕ್ಷಿಣ ಗಡಿಯಲ್ಲಿ ತುಂಗಭದ್ರಾ ನದಿಯು ಹರಿಯುತ್ತೆ. ಇದನ್ನು ಹೊರತುಪಡಿಸಿ ಬೆಣ್ಣೆಹಳ್ಳ ರೋಣ ಸಮೀಪದ ಮಲಪ್ರಭಾಗೆ ಸೇರತ್ತೆ. ಇಂತಹ ಒಂದು ಸುಂದರ ತಾಣದಲ್ಲಿ ಕಂಡುಬರುವಂತಹ ದೇವಾಲಯವೇ ಶ್ರೀ ತ್ರಿಕೂಟೇಶ್ವರ ದೇವಸ್ಥಾನ. ಈ ದೇವಾಲಯವನ್ನು ಪಶ್ಚಿಮ ಚಾಳುಕ್ಯರ ಆಳ್ವಿಕೆಯಲ್ಲಿ 1050ರಿಂದ 1200ರ ಸುಮಾರಿಗೆ ನಿರ್ಮಿಸಲಾಗಿದ್ದು, ಇದನ್ನು ಖ್ಯಾತ ವಾಸ್ತುಶಿಲ್ಪಿ ಜಕಣಾಚಾರಿ ವಿನ್ಯಾಸಗೊಳಿಸಿ ನಿರ್ಮಿಸಿದ್ದಾರೆ ಎಂದು ಹೇಳಲಾಗುತ್ತೆ. ಮುಖ್ಯ ದೇವಾಲಯವು ತ್ರಿಮೂರ್ತಿಗಳಾದ ಬ್ರಹ್ಮ, ಶಿವ ಮತ್ತು ವಿಷ್ಣುವನ್ನು ಪ್ರತಿನಿಧಿಸುವ ಮೂರು ಶಿವಲಿಂಗಗಳನ್ನು ಹೊಂದಿದ್ದು, ಇನ್ನೊಂದು ದೇವಾಲಯವು ಕಲಿಕೆಯ ದೇವತೆಯಾದಂತಹ ಸರಸ್ವತಿಗೆ ಸಮರ್ಪಿತವಾಗಿದೆ. ಅಲಂಕಾರಿಕವಾಗಿ ಕೆತ್ತಿದ ಗೋಡೆಗಳು ಮತ್ತು ಕಂಬಗಳು, ಸುಂದರವಾಗಿ ಕೆತ್ತಿದ ಆಕೃತಿಗಳನ್ನು ಹೊಂದಿರುವ ಗೋಡೆಯ ಫಲಕಗಳು ಮತ್ತು ಕಲ್ಲಿನ ಪರದೆಗಳು ಈ ದೇವಾಲಯವನ್ನು ಇನ್ನೂ ಆಕರ್ಷಕವಾಗಿ ಮಾಡುತ್ತವೆ. ದುಃಖಕರ ವಿಷಯ ಏನಂತಂದರೆ, ಸರಸ್ವತಿ ವಿಗ್ರಹವನ್ನು ಕೆಲವು ಸಮಯದ ಹಿಂದೆ ವಿಧ್ವಂಸಕರಿಂದ ಹಾನಿಗೊಳಗಾಗಿದೆ ಮತ್ತು ಇವಾಗ ಅದನ್ನು ಬಳಸ್ತಾ ಇಲ್ಲ. ಒಡೆದಂತಹ ಸ್ಥಿತಿಯಲ್ಲಿದ್ದರೂ ಕೂಡ ಆ ಪ್ರತಿಮೆಯು ಇನ್ನೂ ಎಲ್ಲರ ಗಮನವನ್ನು ಸೆಳೆಯುವಂತಹ ರೀತಿಯಲ್ಲಿ ಇದೆ. ಇಂತಹ ಒಂದು ಸುಂದರ ತಾಣಕ್ಕೆ ನೀವು ಭೇಟಿ ಮಾಡಿ. ಧನ್ಯವಾದಗಳು.